ಇದು ನನ್ನ ಫ್ರೆಂಡ್ iyzecandy, ಇವರು ನಮ್ಮ ವಿನಯ್ ಗುರೂಜಿ, ಆಮೇಲೆ ಇವ್ನು ನನ್ನ ಫ್ರೆಂಡ್ ಗುರು ಅಂದ್ಬಿಟ್ಟು. ನಮ್ಮ ಹೋಸ್ಟ್ ಆದ ವಿನಯ್ ಗುರೂಜಿ ಅವರು ನಮಗೊಂದು ಚಾಲೆಂಜ್ ಕೊಡ್ತಾರೆ.
ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಕಾರ್ನಲ್ಲಿ ಕೂತ್ಕೊಳ್ಳುವಂಥ ಒಂದು ಚಾಲೆಂಜ್ನ ನಾನು ಕೊಡ್ತಾ ಇದ್ದೀನಿ. ಮೂರು ಜನ ಕಂಟೆಸ್ಟೆಂಟ್ಸು ಇಪ್ಪತ್ನಾಲ್ಕು ಗಂಟೆ ಕಾರಲ್ಲಿ ಕೂತ್ಕೊಬೇಕು. ಸುಮ್ಮನೆ ಕೂತ್ಕೊಳ್ಳೋಕ್ಕೆ ಇದೇನು ಕಾಮಿಡಿ ಶೋ ಅಲ್ಲ, ಮಾ ಒಳ್ಳೆ ಚಾಲೆಂಜ್ ಇರೋದು ಶೋ.
ಕಾಮಿಡಿ ಶೋ ಅಲ್ಲಿ ನಗಾಡ್ತಾರೆ, ಸುಮ್ಮನೆ ಕುತ್ಕೊಳ್ಳ.
ಪಂಚ್ಗಳು ಹೊಡಿತವ್ರೆ, ಹೊಡೀರಿ ಹೊಡೀಲಿ ಪಂಚ್ಗಳು ಹೊಡೀರಿ. ನಾವು ಕಾರಲ್ಲಿ ಓಡಿಸ್ತೀವಿ ಪಂಚ್ನ. ಫಸ್ಟ್ ಯಾರು ಇಳಿತಾರೋ ಕಾರಿಂದ ಖಾಲಿ ಕೈಯಲ್ಲಿ ಅವರು ಮನೆಗೆ ಹೋಗ್ಬೋದು. ಲಾಸ್ಟ್ವರೆಗೂ ಯಾರು ಸರ್ವೈವ್ ಆಗಿ ಲಾಸ್ಟಲ್ಲಿ ಇಳಿತಾರಲ್ಲ ಅವ್ರಿಗೆ ಹತ್ತು ಸಾವಿರ ರೂಪಾಯಿ ಬಹುಮಾನ.
ಕೇಳಿದ್ರಲ್ಲ, ಈ ಕಾರಿಂದ ಯಾರು ಲಾಸ್ಟ್ ಇಳಿತಾರೋ ಅವ್ರಿಗೆ ಸಿಗುತ್ತೆ ಹತ್ತು ಸಾವಿರ ರೂಪಾಯಿ. ಯಾರು ಬೇಗ ಕಾರಿಂದ ಇಳಿತಾರೋ ಅವ್ರಿಗೆ ಸಿಗುತ್ತೆ.
ಖಾಲಿ ಕೈಯಲ್ಲಿ ಅವರು ಮನೆಗೆ ಹೋಗ್ಬೋದು.
ಈ ಚಾಲೆಂಜಿನ ರೂಲ್ಸ್ ಏನಂದ್ರೆ,
ರೂಲ್ಸು ತುಂಬ ಸಿಂಪಲ್ ರೂಲ್ಸ್. ಮೊದಲನೇದು, ಫೋನ್ ಯೂಸ್ ಮಾಡಂಗಿಲ್ಲ. ಹಾಂ, ಫೋನ್ ಯೂಸ್ ಮಾಡಂಗಿಲ್ಲ.
ಏ ಅಣ್ಣ ಒಂದೇ ನಿಮಿಷ, ಮನೆಯಿಂದ ಕಾಲ್ ಮಾಡ್ರಿ ಏನ್ ಮಾಡ್ಲಿ ನಾನು?
ಎಲ್ಲಿಂದ ಕಾಲ್ ಮಾಡ್ರು ತೆಗಿಯಂಗಿಲ್ಲ ಗುರು.
ತ್ರೀ
ಏನೋ ಫೋನ್ ಬರ್ತಾ ಇದೆ, ಯಾರು ನೋಡು, ಸೈಲೆನ್ಸ್ಗೆ ಹಾಕು.
आप कौन? कहाँ लगाया फोन? आपका क्या नाम है? हमसे क्या काम है?
ಮೂರ್ ಜನನು ಸೇರ್ಬಿಟ್ಟು ಕ್ಲಬ್ಸ್ ಹಾಕ್ತಿವಿ, ಯಾರು ಕಾರ್ ಓಡಿಸ್ಬೇಕು ಅಂತ. ನನ್ನ ಫ್ರೆಂಡ್ ಗೆಲ್ತಾನೆ.
ಮಚ್ಚ I drive ಮಚ್ಚ, ನನ್ನ ಹತ್ರ
ನಂದು ಮಚ್ಚ.
ಹಂಗಾರೆ ನಾವ್ ಹಿಂದೆ ಕೂತ್ಕೊಳ್ಳೋದು.
ಲೈಸೆನ್ಸ್ ಇಲ್ಲ, ಅದಕ್ಕೆ ಗಾಡಿ ಓಡ್ಸಕ್ ಬರುತ್ತೆ ನನ್ಗೆ.
ಚಾಲೆಂಜ್ ಶುರು ಆಗುತ್ತೆ. ಕಾರ್ ಒಳಗೆ ಕುತ್ಕೊಂಡಿದ ತಕ್ಷಣ ನಮ್ಮ ಹೋಸ್ಟ್ ಆದ ವಿನಯ್ ಗುರೂಜಿ ಅವರು ಒಂದು ಅರ್ಧ ಅರ್ಧ ಲೀಟರ್ ಬಾಟ್ಲು ಕೊಡ್ತಾರೆ. ನೀರ್ ಕೊಟ್ಟಿದ್ದ ಖುಷಿಗೆ ಘಟ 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 ಅಂತ ಇಳಿಸ್ಬಿಟ್ಟೆ.
ಹಾ, ಇನ್ನೊಂದೇನು ರೂಲ್ ಅಂದ್ರೆ ಇವ್ರಿಗೆ ಎಷ್ಟು ಕೊಟ್ಟಿದೀವೋ ನೀರು ಅಷ್ಟೇ, ಇಷ್ಟರಲ್ಲೇ ಸರ್ವೈವ್ ಆಗ್ಬೇಕು. ಒಂದು ಒಂದು ಎಕ್ಸ್ಟ್ರಾ ಒಂದು ಲೋಟ ನೀರು
ನಾನ್ ಕೊಡಲ್ಲ.
ಅರ್ಧ ನೀರೇ ಕುಡ್ದು ಬಿಟ್ಟಿದ್ದೀನ ನಾನು.
ಸಿಗಲ್ಲ. ನಾನು ಹೇಳಕ್ಕೂ ಮುಂಚೆ ಘಟ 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 ಅಂತ ಏರಿಸ್ಬಿಟ್ರೆ ನಾನೇನ್ ಮಾಡ್ಲಿ?
ನಾನು ಮೊದ್ಲೇ ಹೇಳಿಲ್ಲ ಇದು, ಮೊದ್ಲೇ ಹೇಳಿಲ್ಲ ಇದು.
ಸೇ ಅರ್ಧ ಲೀಟರ್ ನೀರೇ
ನೋ ಬ್ರೋ, ಬ್ರೋ ನನ್ಗೆ ಬೇಡ, ಅದು ಎಲಿಮಿನೇಟ್ ಇರೋ.
ಇದಕ್ಕೂ ನನಗೂ ಸಂಬಂಧ ಇಲ್ಲ.
ಬಿಗ್ ಬಾಸ್ ನೋಡಿಲ್ವಾ ನೀವು?
ನಿಮ್ಮ ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು ಅಂತ ಬರ್ದಿರ್ತಾರೆ ಎಲ್ಲ ಕಡೆ, ನೀವು ಅದೇ ಜವಾಬ್ದಾರಿ ಮಾಡ್ಕೊಬೇಕು.
ಸರಿ ಆಯ್ತು.
ಚಾಲೆಂಜ್ ಮಾಡ್ತಾ ಇರೋರಿಗೆಲ್ಲ ಪಾಪ ಕೂತ್ಕೊಂಡು ಬೋರ್ ಆಗ್ಬಿಟ್ಟಿದೆ. ಆದ ಕಾರಣ ಒಂದು ಸುತ್ತಾಡ್ಲಿ, ಸ್ವಲ್ಪ ಮೈಂಡು ಚೆನ್ನಾಗಿ ಫ್ರೆಶ್ ಅಪ್ ಆಗಲಿ ಅಂತ ಒಂದು ರೌಂಡ್ ಹಾಕ್ಸ್ತಾ ಇದೀವಿ. ಏನೋ ಪಾಪ ಹೊಟ್ಟೆ ಎಲ್ಲ ಹಸೀತಾ ಇದೆಯಂತೆ, ಕೂತಿ ಏನು ಗನಂದಾರಿ ಕೆಲಸ ಏನು ಮಾಡಿಲ್ಲ, ಕೂತವ್ರೆ ಅಂದರೂ ಹೊಟ್ಟೆ ಹಸೀತಾ ಇದೆ. ಏನು ಕತೆ?
ಏ ಡ್ರೈವ್ ಥ್ರೂ ಇದೆಯಾ ಅಲ್ಲಿ?
ಏನ್ ದನಾಂತರಿ ಕೆಲ್ಸ, ಏನ್ ಹಂಗಂತೀರಿ? ಎಷ್ಟು ಕಷ್ಟ ಗೊತ್ತು ನಾವು ಕಾರಲ್ಲಿ ಕುತ್ಕೊಳ್ಳೋದು. ಫೋನ್ ಬೇರೆ ಯೂಸ್ ಮಾಡಬೇಡ ಅಂತ ಹೇಳಿದೀರಾ ನೀವು. ಅದ್ರ ಮೇಲೆ ಕಾಲ್ ಪಿಕ್ ಮಾಡಬಾರ್ದಂತೆ, ಅದಾದ್ಮೇಲೆ ಅದಂತ ಮಾಡಬಾರ್ದು, ಇದ್ ಮಾಡಬಾರ್ದು. ಅದ್ರ ಮೇಲೆ ಅರ್ಧ ಲೀಟರ್ ಬಾಟ್ಲ್ ಬೇರೆ ಕೊಟ್ಟಿದ್ರ ನೀರ್ ಕುಡಿಯಕ್ಕೆ.
ಅರ್ಧ ಲೀಟರ್ ಅಲ್ಲ, five hundred M L I guess.
ಎರಡು ಒಂದೇ ಕಣಮ್ಮ.
So sorry.
ಒಂದು ಲೀಟ್ರಲ್ಲಿ ಅರ್ಧ ಅಂದರೆ ಐನೂರು ಎಮ್ ಎಲ್ ಎ.
ಅಯ್ಯೋ, ಯಾವ್ದಮ್ಮ ಸ್ಕೂಲು ನಿನ್ಗೆ ನೀನ್ ಹೋಗಿದ್ದು? ಯಾವ ಸ್ಕೂಲಮ್ಮ?
ಬೇಡ ಬಿಡಿ. ನಮ್ ಸ್ಕೂಲ್ಗೆ ಯಾಕ್ರಿ ಬೈತೀರಾ?
ಅಯ್ಯೋ,
I I thought it's just five hundred M L and something.
God bless America. ಅಯ್ಯೋ, God bless Kannada creators.
ಹಾಂ, ಹಿಂದೆ ಮಲ್ಗೋರ ಮಲ್ಗೋರ ಚಾಲೆಂಜಲ್ಲಿ.
ಗುರು, ನಾನು ಎದ್ದಿದ್ದೀನಿ ಗುರು.
ಹೇಯ್ ಹೇಯ್ ಹಲೋ ಕ್ಯಾಂಡಿ, ಐಸ್ ಕ್ಯಾಂಡಿ ಅವರೇ. ಓ, ಇವ್ರು ಮಲ್ಕೊಂಡು ಟೈಮ್ ಪಾಸ್ ಮಾಡೋಕ್ಕೆ ಸ್ಕೆಚ್ ಹಾಕೊಂಬಿಟ್ಟವ್ರೆ.
ಎಷ್ಟು ಟ್ರಾಫಿಕ್
ಯಾರು ಮಲ್ಗೋ ಹಂಗಿಲ್ಲ, ಯಾನ್ ಮಾಡೋ ಹಂಗಿಲ್ಲ. This is the rule.
ಮಾಡಂಗಿಲ್ವಾ?
So ಮಲ್ಗೋ ಆಗಿಲ್ಲ, ಆಕಳ್ ಆಕಳ್ಸೋ ಆಗಿಲ್ಲ, ಎರಡೂ ಮಾಡೋ ಆಗಿಲ್ಲ. ಮಾಡಿದ್ರೆ ಡೈರೆಕ್ಟ್ ಖಾಲಿ ಪಲಾವ್ ಸೀದಾ ತಟ್ಟೆ ಹಿಡ್ಕೊಂಡು ಹೋಯ್ತಾ ಇರ್ಬೇಕು ಇಬ್ರು. ಇಬ್ಬರಲ್ಲ, ಯಾರು ಮಾಡ್ತಾರೋ ಅವರು. ಹತ್ತು ಸಾವಿರನೂ ಇಲ್ಲ, ಹತ್ತು ಪೈಸಾನೂ ಇಲ್ಲ, ಹೇಳ್ಬಿಡಿ ಏನು ಇವಾಗಲೇ. ಇವರು ಪಾಪ ಯಾನು ಮಾಡಲ್ಲ, ಮಲ್ಗೋಂಗಿಲ್ಲ.
ಅವ್ನ್ ಮಲ್ಗದೇ ಇಲ್ಲ ಬಿಡು ಅವನು.
ಅವ್ರು ಮಲ್ಕೊಂಡ್ರೆ ನಾವು ಮೂರು ಜನ ಮನಿಕೊಬೇಕು.
ನನ್ ನಿದ್ದೆ ಬರ್ತಿತ್ತು, ನಾನು ಐದು ಸಾವಿರ ಮಲ್ಗೋರಲ್ಲಿ ನಾನು ಮಲ್ಕೊಂಬಿಡೋಣ ಪ್ಲಾನ್ ಆಗ್ದೆ ಇವತ್ತು.
ಆರಫ್ ಅವರೇ, ಇಲ್ಲೇ ಇಲ್ಲೇ ಎಲಿಮಿನೇಟ್ ಆಗ್ಬಿಡಿ ನೀವು.
ನೋಡ್ಕೊಳ್ಳಿ.
ಏ ಅದೆಲ್ಲ ಚಾನ್ಸೇ ಇಲ್ಲ. ಎಲ್ಲಿ ಬರ್ತಿದೆ ವಿಡಿಯೋ? ಏ ಅದೆಲ್ಲ ಚಾನ್ಸೇ ಇಲ್ಲ ಮಾಮ್. ಸಾರಿ ಮಾಮ್ ಅಂತ ನಾನು ಏನಾಗ್ಬಿಟ್ಟಿದೆ ನನ್ನ ಭಾಷೆಗೆ ಏನಾಗ್ಬಿಟ್ಟಿದೆ, ಸಾರಿ.
ಅದು ಜನ ಸೇರಿ ಸೇರಿ
ಅದೆಲ್ಲ ಚಾನ್ಸೇ ಇಲ್ಲ, ಅದೆಲ್ಲ ಸೀನೇ ಇಲ್ಲ.
ಯಾರ್ ಜನ?
ಇವತ್ತು
ನೀವೇ ಜನ.
ಅದಕ್ಕೆ
ಗೆಲ್ಲೇಬೇಕು ಅಂತ ಡಿಸೈಡ್ ಆಗ್ಬಿಟ್ಟಿದೀನಿ.
ನಿಮ್ ಜೊತೆನೆ ಸೇರಿ ಸೇರಿ.
ನನ್ ಜೊತೆ ಇದ್ದಿದ್ರೆ ಅವ್ನು ಪಂಡಿತ ಆಗೋಗ್ತಾ ಇದ್ದ.
ಓ,
ನಾನು ಇವನ್ ಜೊತೆ ಸೇರಿದ್ರೆ ಪಂಡಿತ ಆಗ್ಬಿಡ್ತಿದ್ದೆ, ಇವನ್ ಜೊತೆ ಸೇರಿದ್ರೆ ಪೈಲಟ್ ಆಗ್ಬಿಡ್ತಿದ್ದೆ, ಉಲ್ಲಾಸ್ ಜೊತೆ ಸೇರಿದ್ರೆ ಇಂಜಿನಿಯರ್ ಆಗ್ಬಿಡ್ತಿದ್ದೆ.
ನನ್ ಜೊತೆ ಸೇರಿದಿದ್ರೆ ಏರ್ ಹೋಸ್ಟೆಸ್ ಆಗ್ತಾ ಇದ್ರಿ, ಸ್ಟುವರ್ಟ್.
ಸ್ಟುವರ್ಡಾ?
ಹ್ಮ್
ಮೇಲ್
Good morning sir, welcome to the flight. Would you like to have a cup of tea?
ಇವಾಗ ಹೋಟೆಲ್ಗೆ ಹೋಗ್ತಿದ್ವಲ್ಲ, ಕೆಳಗಡೆ ಇಳ್ದು ಯಾರು ಊಟ ತರ್ತಾರೆ ಅಂತ
ಇವರು ಹೋಸ್ಟ್ ಹೋಸ್ಟ್ ಹೋಗ್ಬೋದು.
ನಾನ್ ಯಾಕೆ ತರ್ಬೇಕು?
Host ನನ್ ಮಗನೇ ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ ಅಂದಿದ್ದೆ, ಐನೂರು ರೂಪಾಯಿ ಊಟ ಹಾಕ್ಸಕ್ಕಾಗಲ್ವಾ ನಿನ್ಗೆ?
ಏಯ್, ಸಾವಿರ ರೂಪಾಯಿಗೆ ಹಾಕ್ಸ್ತೀನಪ್ಪ. ನೀವು ನಿಮ್ ಕಾಲ್ನಲ್ಲಿ ನೀವು ಇಳಿದ್ಬಿಟ್ಟು ಬಂದ್ರೆ
ಓ
ಆ, ಇಲ್ಲ ಇಲ್ಲ,
ಊಟನ ನಾವು ಹಾಕಿಸ್ತೀವಿ.
ನಾವು ಸಾ
ಪೆಟ್ರೋಲ್ ಹಾಕ್ಸ್ಕೊತಿದೀವ.
ಪೆಟ್ರೋಲ್ ಹಾಕ್ಸ್ಕೊಳಕ್ ಬಂದಿದ್ದೀವಿ ನಾವು ಇವಾಗ.
Nice nice.
diesel ಅಲ್ವಾ?
First ಗಾಡಿಗೆ ಊಟ, ಅದಾದ್ಮೇಲೆ ನಮ್ಗೆ ಊಟ.
ಅಲ್ಲ, ಇವಾಗ ನೀವು ಪೇಮೆಂಟ್ ಹೆಂಗ್ ಮಾಡ್ತೀರಾ? ಫೋನ್ ಯೂಸ್ ಮಾಡೋಂಗಿಲ್ಲ ಗುರು ಅವರೇ.
ಒಂದ್ ನಿಮಿಷ, ಅದು ನನ್ನ ಕಾರ್ಡ್ ಅದು.
ನೈಸ್. ನಿಮ್ ಕಾರ್ಡಾ?
ಬಚಾವಾದ್ರಪ್ಪ.
ಏ ನನ್ ಕಾರ್ಡು ಅದು.
ನಿಮ್ ಹಿಂಗ್ ಕಾರ್ಡ್ ಇವ್ರ ಹತ್ರ ಹೆಂಗಿದೆ?
ಲಾಸ್ಟ್ ಟೈಮ್ ಅಲ್ಲಿ ಇಟ್ಟಿದ್ದೆ ಮಚ್ಚ. ಗುಡ್ಡು
ಏನ್ ಬ್ರೋ ಫುಲ್ಲು ಡೇಟ್ ಎಲ್ಲ ಕೇಳ್ತಾ ಇದೀರಾ ಇವತ್ತು ನೀವು?
ಬರ್ಕೋಬೇಕು ಮಚ್ಚ.
ಏ ಓ ಫುಲ್ಲು ಅಂದ್ರೆ ಏನು ಟ್ರಯಲ್ ಬ್ಯಾಲೆನ್ಸ್ ಎಲ್ಲ ಮೇಂಟೈನ್ ಮಾಡ್ತಾ ಇದೀರಾ?
ಬಡತನ ಮಚ್ಚ.
ಹಾ,
ಬಡತನ. ಏಯ್ ನನ್ಗೂ ಈ ತರ ಬಡತನ ಬೇಕು. ನನ್ಗೊಂದ್ ಸ್ವಂತ ಮನೆ, Audi car, licence, D G C licence. ಗುರು ನನ್ಗೂ ಈ ತರ ಕೊಡು ಗುರು ಪ್ಲೀಸ್.
ಅಲ್ಲ ಮಚ್ಚ, ಇದೆಲ್ಲ ತಗೊಂಡೆ ಬಡತನ ಬಂತು.
ಓಕೆ ಬಿಡಿ ಗೈಸ್, ಏನ್ ಮಾಡೋಣ ಗೊತ್ತಾ? ಬೆಸ್ಟ್ ಐಡಿಯಾ, ಝೊಮ್ಯಾಟೊ ಮಾಡೋಣ.
ಪರ್ಫೆಕ್ಟ್.
ಬೇಡ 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 ಬೇಡ,
ಝೊಮ್ಯಾಟೊ. ಏಯ್ ಹೋಶ್,
ಯಾಕೆ?
ಸ್ವಿಗ್ಗಿ ಮಾಡೋಣ.
ಏ ಇಳಿಸ್ರಿ ಆರ್ ಎಫ್ ನ.
ಆದ್ರೆ ನನ್ನ ಫೋನಲ್ಲಿ ಮಾಡೋದಲ್ವಪ್ಪ, ಕ್ಯಾಶು ನನ್ ನಂದ್ರಲ್ಲೇ ಕಟ್ಟಾಗತ್ತೆ ಕ್ಯಾಶು.
ಕ್ಯಾಶ್ ಕೊಡ್ತೀವಿ ಗುರುಜಿ, ಟೆನ್ಷನ್ ಬೇಡ.
ಕ್ಯಾಶ್ ಆನ್ ಡೆಲಿವರಿ ಮಾಡ್ತಿರೋದು. ಎಲಿಮಿನೇಟ್ ಆಗ್ಬಿಡಿ ನೀವು ಪ್ಲೀಸ್.
ಏ ನಾನ್ ನಾನ್ ನೋಡಿ ಎಲಿಮಿನೇಟ್ ಎಲಿಮಿನೇಟ್ ಅಲ್ಲ
ಆ
ಎಲಿಮಿನೇಟ್ ಆಗ್ಬಿಡಿ ಪ್ಲೀಸ್.
ನಾವಾಗ ಏನ್ ಯಾರು ಏನೋ
ಕಂಟೆಸ್ಟೆಂಟ್ಸ್, ಹದಿನೈದು ನಿಮಿಷ ಯಾರು
ನೀವೇ ಇಳಿದ್ ಬಿಡಿ.
ರೀಸನ್
ಮಾತಾಡಂಗಿಲ್ಲ.
ಹಾ,
ಹದಿನೈದು ನಿಮಿಷ ಯಾರು ಮಾತಾಡಂಗಿಲ್ಲ, ಎಲ್ಲ ಸೈಲೆಂಟಾಗಿ ಕುತ್ಕೊಬೇಕು, ಸುಮ್ಮನೆ ಕುತ್ಕೊಬೇಕು. ಮಾತಾಡಿದವ್ರು ಗಾನ್ ಕೇಸ್, ಆಚೆ ಹೋಯ್ತಾ ಇರ್ಬೇಕು. ಇಳಿದ್ಬಿಟ್ಟು ಮಳೇಲಿ ನಿಂತ್ಕೊಂಡು ಹೋಯ್ತಾ ಇರ್ಬೇಕು. ಟೈಮ್ ಟೈಮ್ ನೋಡ್ಕೊಂಡಿದ್ದೀನಿ ಎಷ್ಟೊಂದು, ಫಿಫ್ಟೀನ್ ಮಿನಿಟ್ಸ್, ಹದಿನೈದು ನಿಮಿಷ ಸೈಲೆಂಟಾಗಿರ್ಬೇಕು ಎಲ್ಲರೂ.
ಮೂಕಾಭಿನಯ ಎಲ್ಲ ಮಾಡ್ತವ್ರೆ, ಮಾಡ್ಲಿ ಮಾಡ್ಲಿ ಮಾಡ್ಲಿ. ಅವರೇ ಮೂರು ಜನ. ಹಾ,
ಬ್ರೋ, ಟೊಮೆಟೊ ಅವ್ರ ಹತ್ರ ಇಂದ ತಗೊಂಬನ್ನಿ ಹೋಗಿ ಆರ್ಡರ್.
ನೀವು ನೀವು ಇಳೀರಿ, ನೀವು ನನ್ನ ಇಳಿಸ್ಬಿಡಿರಾ.
Finally we are eating something.
O
Miya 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 bye Miya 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 bye अपन को बो, आयो विनय को बोलते हैं मियां बाय.
ತಗೊಳ್ರಪ್ಪ.
Thank you Guru.
ಯಾವ ಭಾಷೆ ಇದು?
ಧನ್ಯವಾದಗಳು ಬಿಗ್ ಬಾಸ್.
Big Boss
ಏನೋ ಅವಾಗಿಂದ ವಾ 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 ಅಂತ ಇದಕ್ಕೆ ಹೋಗಿ ತಗೊಂಬಂದೆ.
ನಮ್ಗೊಂಚೂರು ಶಕ್ತಿ ಇದೆ ಸ್ವಾಮಿ.
ಆಕಾಶವೇ ತೇಲಾಡುತ್ತಾ ಆಸೆ ಇಂದು ನಮಗಾಗಿದೆ.
ಐಸ್ ನನ್ನ ಫ್ರೆಂಡಿಗೆ ಬ್ರೇಕಪ್ ಆಗಿತ್ತು, ತಿನ್ಕೊಂಡ್ ಬರ್ತಾ ಇದ್ದೀವಿ.
ಹ್ಮ್ ಹ್ಮ್
ಹೇಳ್ಬಾರ್ದು ಹೇಳ್ಬಾರ್ದು ನೀನು.
ಏನಂತ ಗೊತ್ತಾ, ಸಾವಿರಾರು
ಹ್ಮ್
ದಿನಗಳ ಕೆಳಗೆ ನನ್ನೆದೆಯ ಗರ್ಭದ ಒಳಗೆ
ದಿನಗಳ ಕೆಳಗೆ ನನ್ನೆದೆಯ ಗರ್ಭದ ಒಳಗೆ ಅನ್ಬಿಟ್ಟು ಹಾಡಾಡ್ತಾವನೆ.
ಹ್ಮ್
ಅದ್ರಲ್ಲಿ ಓ ಕಿರಣ ಓ ಕಿರಣ ಅಂತವನೆ.
ಓ ಕಿರಣ ನೀ ನನ್ನ ಪ್ರೀತಿ ಕಿರಣ. ಆ ಎಲ್ಲ ಹೊಟ್ಟೆ ತುಂಬಿಸ್ಕೊಂಡ್ರ?
Yes sir.
ಹ್ಞೂ ಅಣ್ಣ.
ಆ ಹೊರಡಕ್ಕೂ ಮುಂಚೆ ಎಲ್ಲ ಕಿಟಕಿಗಳನ್ನ ಕ್ಲೋಸ್ ಮಾಡ್ಕೊಳ್ರಿ.
ಹಾ
ಯಾಕಣ್ಣ
ಹಾ,
ಯಾಕ್ ಗುರು ಚಳಿಗಿಳಿ ಹೊಡಿತೈತಾ?
ಹಂಗೇನಿಲ್ಲ, ಚಾಲೆಂಜ್ನ ಸ್ವಲ್ಪ ಇನ್ನಷ್ಟು ಬಿಗಿಗೊಳಿಸೋಣ ಅಂತ.
ಏನ್ ಕಿಟಕಿ ಕ್ಲೋಸ್ ಮಾಡ್ಕೊಂಡು ಏನ್ ಚಾಲೆಂಜು?
ಯಾವುದೇ ರೀತಿನಲ್ಲಿ ಇನ್ನು ಮುಂದೆ ಕಿಟಕಿನ ಓಪನ್ ಮಾಡಂಗಿಲ್ಲ, ಏನಾದರೂ ಅಷ್ಟೆ.
ಅದಲ್ಲೇ ಮಾಮ ಕ್ಲೋಸ್ ಮಾಡಿ ಇಟ್ಕೊಳ್ಳೋಣ ಬ್ರೋ.
ಆರಾಮಾಗಿ ಎ ಸಿ ಆನ್ ಮಾಡಿ ಆರಾಮಾಗಿ.
ಹಾ, ಕ್ಯಾಚ್ ಇರೋದಲ್ಲಿ ಎ ಸಿನೂ ಸಹ ಆಫ್ ಮಾಡಿಸ್ತೀವಿ. No A C, no ventilation, survive ಆಗ್ಬೇಕು ಇಲ್ಲಿಂದ.
ಹಾ,
ಮಜಾ ಇರೋದಲ್ಲಿ
ಇದು ಓಪನ್ ಮಾಡ್ಕೊಂಡ್ರೆ
ಅದು ಅದೆಲ್ಲ ಆನ್ ಮಾಡಂಗಿಲ್ಲ, ಮಾಡಂಗಿಲ್ಲ ಬೈ, ಮುಗೀತು.
ಡೋರ್ ಓಪನ್ ಮಾಡ್ಬೋದಾ?
ಡೋರ್ ಓಪನ್ ಮಾಡಿ ಇಳಿಬೋದು ನೀವು.
ಇಲ್ಲ, ಡೋರ್ ಓಪನ್ ಮಾಡ್ತೀನಿ, ಇಳಿಯಲ್ಲ.
ಡೋರ್ ಕಿಟಕಿನೇ ತೆಗಿಸ್ತಾ ಇಲ್ಲ ನಾನು, ಡೋರ್ ಹೆಂಗ್ ತೆಗಿಸ್ಲಿ ನಾನು?
ಶೆಕೆ ಆಗುತ್ತೆ, ಸತ್ತೋಗ್ತೀವಿ.
ಸೆಕೆ ಆಗ್ಲಿ ಅಂತಾನೆ ಎಲ್ಲ ಕ್ಲೋಸ್ ಮಾಡಿಸ್ತಾ ಇರೋದು. ಸೊ ದಯವಿಟ್ಟೆಲ್ಲ ಕಿಟಕಿಗಳನ್ನ ಎಲ್ಲಾನ ಹಾಕ್ಬೇಕಾಗಿ ಕೇಳ್ಕೊಂತೀವಿ ನಾವು.
ಇವ್ರನ್ನ ಯಾರ್ರೀ ಬಿಗ್ ಬಾಸ್ ಮಾಡಿಸಿದ್ದು? ಒಳ್ಳೆ
ಹಾಕಿ ಆನ್ ಮಾಡಿ ಕಿಟಕಿ ಹಾಕೋಣ.
ಇವರು ನೀವು ಕಾರಿಂದ ಇಳ್ಬಿಡಿ,
ನಾನು ಕಾರಿಂದ ಇಳ್ಕೊಂಡು ಹೋಯ್ತಾ ಇರ್ತೀನಿ, ಹತ್ತು ಸಾವಿರ ಯಾರಿಗೂ ಸಿಗಲ್ಲ ಅಷ್ಟೇ.
ಸ್ವಲ್ಪ ಜಾಸ್ತಿ ಟ್ಯಾಕ್ಸ್ ಕೊಡ್ತೀರಿ ನೀವು.
ಆಫ್ ಆಗ್ ಆಫ್ ಆಗಿದೆ.
ಎರಡು
ಸೆಕೆ ಆಗ್ತಿದೆ ಗೈಸ್. ಇವ್ನ ಏನಕ್ಕೆ ಇವ್ರನ್ನ ಬಿಗ್ ಬಾಸ್ ಮಾಡಿದ್ರಿ ನೀವು?
ಆ ಶೆಕೆ.
ಅಯ್ಯೋ ಗೈಸ್, ಹೆವಿ ಸೆಕೆ ಹೊಡಿತೈತೆ ಗೈಸ್, ಸೈಕ್ ಮಾಡ್ತಾನೆ ಇವ್ನು.
ಬ್ರೋ, ಫ್ಯಾನ್ ಇದನ್ನ ಓಪನ್ ಮಾಡಿಸಿ ಬ್ರೋ.
ಹಲೋ, ಹೇಳು ಹೇಳೋ ಮಚ್ಚ.
ಹಾ,
ಇಲ್ಲೇ ಆಚೆ ಇದ್ದ ಮಗ ನೋಡ. ಸರಿ, ಹಿಂಗೆ ಆಮೇಲೆ ಮಾಡ್ತೀನಿ.
ಹಲೋ ಹಲೋ
ಅಣ್ಣ
ಪ್ರೈಮರಿ
hello,
ಅಣ್ಣ ಫೋನ್ ಯೂಸ್ ಮಾಡಂಗಿಲ್ಲ ಅಣ್ಣ.
ರೂಲ್ನ ಮುರಿದಿದ್ದೀರಾ.
phone use ಮಾಡಂಗಿಲ್ಲ.
ಯಾವ ಫೋನ್?
ಇವಾಗ ನಿಮ್ಮ ಕೈಯಾರೆ ಎತ್ಕೊಂಡು ಮಾತಾಡ್ತಾ ಇದ್ರಲ್ಲ, ಅದೇ ಫೋನು.
ಏ ಫೋನ್ ಇಲ್ಲ, ನಾನು ಆ್ಯಕ್ಟಿಂಗ್ ಮಾಡ್ತಿದ್ದೆ. ಯಾವ ಫೋನ್?
ಎಲ್ಲ ಪ್ರೂಫು ಕ್ಯಾಮ್ರಾನಲ್ಲಿ ರೆಕಾರ್ಡ್ ಆಗಿದೆ.
ಫೋನ್ ಯೂಸ್ ಮಾಡಿದ್ದೀರಾ ನೀವು, ಎಲಿಮಿನೇಟೆಡ್ ಅಷ್ಟೇ.
ಸೊ
ಸುಮ್ನೆ ಇರೋ, ಯಾವ ಹುಡ್ಗಿ ಫೋನ್ ಮಾಡಿದ್ ಬೊಂಬಲ್ ಡೇಟು ಮಗನೇ ಗುಡ್ಡು.
ಈ ಒಂದು ಚಾಲೆಂಜಿಂದ ನಮ್ಮ ಗುರು ಅವರು ಎಲಿಮಿನೇಟ್ ಆಗ್ತಿದ್ದಾರೆ.
ಅನ್ನ ಅಮ್ಮಗೆ ಹೇಳಿಲ್ಲ, ಅಮ್ಮಂಗ್ ರೂಲ್ಸ್ ಗೊತ್ತಿಲ್ಲ.
ಗುರು ಮನೆ ನಡಿ, ಗುರು ಮನೆಗ್ ನಡಿ, ಖಾಲಿ ಪಲಾವ್ ನೀನ್ ಇವತ್ತು.
ನಾನು ಆ್ಯಕ್ಚುಲಿ ಇವ್ರು ಗೆಲ್ಲಬೇಕು,
ರೂಲ್ಸ್ ನನಗೆ ಗೊತ್ತಿಲ್ಲ, ಅಮ್ಮಂಗ್ ಗೊತ್ತಿಲ್ಲ ರೂಲ್ಸ್. ಕಾಲ್ ಮಾಡ್ಬಿಟ್ರು ಅವರು.
ಇವ್ರು ಗೆಲ್ಬೇಕಿತ್ತು ಅಂತ ನಾನು ಅನ್ಕೊಂಡೆ
ಮಚ್ಚ ಅನ್ಬಿಟ್ಟು
ನಮ್ಮ ಅಮ್ಮಂಗ್ ನನ್ನ ಮಚ ಅಂತಾನೆ ಕರೆಯೋದು.
ಗುರು. ಈ ಥರ ಎಲ್ಲ
Aunty, if you are watching this aunty, ನೋಡಿ ಏನ್ ಹೇಳ್ತದೆ ನಿಮ್ ಮಗ.
ಬ್ರೋ ಆಲ್ಮೋಸ್ಟ್ ಆಲ್ಮೋಸ್ಟ್ ಎಷ್ಟೊಂದು ಟೈಮ್ ಆಯ್ತು?
ಏನು
ಎಷ್ಟಾಯ್ತು? Six hours seven hours ಆಯ್ತಾ?
So already more than five hours, six hours ಆಗಿದೆ, More than six hours.
More than six hours. Oh god,
ಆರಾರಿಂದ ಪರವಾಗಿಲ್ಲ, ಚೆನ್ನಾಗಿ ಮಾಡ್ತಾ ಇದ್ರು. ಬಟ್ ನಾನು ಅನ್ಕೊಂಡಿದ್ದೆ ನಮ್ಮ ಗುರು ಅವರು ಗೆಲ್ಬೇಕಿತ್ತು ಅಂತ.
ಫೈನಲಿ ಒಂದು ಎಲಿಮಿನೇಷನ್ ಆಗಿದೆ. I am so excited.
ನಾನಂತೂ ನೋಡಪ್ಪ, ನಾನು ಐದ್ ಸಾವಿರ ಎತ್ಕೊಂಡೋಗ್ಬೇಕು ಅಂತ ನಾನು ಫಿಕ್ಸ್ ಆಗ್ಬಿಟ್ಟಿದೀನಿ.
ಇನ್ನೊಂದು ಐದು ಸಾವಿರ ಹಂಗೆ ಕೊಡು.
ಐದ್ ಸಾವಿರ ಎತ್ಕೊಂಡು ಹೋಗ್ಬೇಕಾ? ಹತ್ತು ಸಾವಿರ ವಿನ್ನಿಂಗು.
ಸಾರಿ, ಹತ್ತು ಸಾವಿರ
ಐದ್ ಸಾವಿರ.
ಅಣ್ಣವರು ಹಂಗಂದ್ರೆ ಐದು ಸಾವಿರಪ್ಪ ನಾನು ಇಳಿಸ್ಕೊಂತೀನಿ.
ಮರ್ತ್ಬಿಡೆ, ಮರ್ತು ಹತ್ತು ಸಾವಿರ ಎತ್ಕೊಂಡೋಗ್ಬೇಕು ಅಂತ ನಾನು ಫಿಕ್ಸ್ ಆಗ್ಬಿಟ್ಟಿದ್ದೀನಿ. ಇಲ್ಲ ಇಲ್ಲ, ಐದ್ ಸಾವಿರ ಅಲ್ಲ, ಹತ್ತು ಸಾವಿರ ಎತ್ಕೊಂಡೋಗ್ಬೇಕು ಅಂತ ಫಿಕ್ಸ್ ಆಗ್ಬಿಡಿ. ನೋ ಕಾಂಪ್ರಮೈಸ್, ನೋ ನಥಿಂಗ್. ಇವಾಗ ಚಾಲೆಂಜ್ ಅಲ್ಲಿ ಗೈಸ್ ನಮ್ಮ ಗುರು ಅವ್ರು ಔಟ್ ಆಗಿದ್ದಾರೆ. ಇವಾಗ ಚಾಲೆಂಜ್ ಅಲ್ಲಿ ಇರೋದು ಕೇವಲ ಇಬ್ರೇ ಇಬ್ರು, ನಾನು ಮತ್ತೆ ಐಸ್.
ಈಗ ಇವಾಗ ಚಾಲೆಂಜು
ನಾನು ತುಂಬಾ ಚಾಲೆಂಜಸ್ ನ ಸೋತಿದ್ದೀನಿ. ಪ್ಲೀಸ್ ಇದೊಂದು ವಿನ್ ಆಗ್ಬೇಕು. ಹತ್ತು ಸಾವಿರ ನನ್ಗೆ ಬೇಕು.
ಚಾನ್ಸೇ ಇಲ್ಲ, ನೋ ವೇ. ಹೇಳಿ ಗುರುಜಿ.
ಇಬ್ರು ಅವರು ಇಬ್ರು ಅವ್ರವರೇ ಕಿತ್ತಾಡ್ಕೊಂತವ್ರೆ. ಬಟ್ ರೂಲ್ಸ್ ಇನ್ನೊಂದು ಸ್ವಲ್ಪ ಟಫ್ ಆಗುತ್ತೆ.
ಆಕ್ಚುಲಿ ನಿಜ ಹೇಳ್ಬೇಕು ಅಂದ್ರೆ ಕುತ್ತು ಕುತ್ತು ಕಾಲೆಲ್ಲ ನೋವು ಬಂದಿದೆ ನನ್ಗೆ.
ಅಯ್ಯೋ ಮಾ, ನಾನು black colour ಹಾಕೊಂಬಂದು ಸೆಕೆ
My legs is hurting.
ಮಚ್ಚ ನಿಜ ಶೆಕೆ ಹೊಡಿತೈತು ನನ್ಗೆ,
ಸೋರ್ತಾ ಇದೆ ನನಗೆ, ನನಗೆ ಸೆಕೆ ಆಗ್ತಾ ಇದೆ
ನಂಗೂ ಅಷ್ಟೇ ಶೆಕೆ ಆಗ್ತದೆ.
ಹೆವಿ ಶೆಕೆ ಹೊಡಿತೈತೆ.
ಗೈಸ್. ಇವಾಗ ನಾನು ಆಚೆ ಇಳ್ದಿದ್ದೀನಿ, ಏಕೆಂದರೆ ಒಬ್ಬರು ಎಲಿಮಿನೇಟ್ ಆಗಿದ್ದಾರೆ, ಅವ್ರನ್ನ ಆಚೆ ಕರೆಯೋಣ ಅಂತೆ, ಮಜಾ ಇರುತ್ತೆ. ದಯವಿಟ್ಟು ಇಳಿಬೇಕು.
I miss you
ಮಚ್ಚ, I will miss you too, ಮಚ್ಚ.
guys. You know what?
What?
Six hour ಆದ್ಮೇಲೆ
ಅರೆ ಅಮ್ಮ ಕಾಲ್ ನೋಡು
ಹಾ ಎಲ್ಲಿ?
ಆ ಒಬ್ಬರು ಇಳಿದಿದ್ದಾರೆ ಗೈಸ್, ಕಾರಿಂದ ಇಳಿದಿದ್ದಾರೆ.
ಮಚ್ಚ, ಗಾಳಿ ಹೋಗ್ತಿದೆ, ಸಾರಿ.
ಕ್ಲೋಸ್ ಮಾಡಿ, ಕ್ಲೋಸ್ ಮಾಡಿ. ಕಾರಿಂದ ಮೊದಲನೇ ವ್ಯಕ್ತಿ ಆಚೆ ಬರೋದಕ್ಕೆ.
ಮೊದಲನೇ ವ್ಯಕ್ತಿ ಬಿಗ್ ಬಾಸ್ ನೋಡಿ ನಾವು ಕಾರ್ ಓಡಿಸ್ತಿದ್ದೀವಿ.
ಹೌದು,
ಅಟ್ಲೀಸ್ಟ್ ಒಂದು ಎರಡು ಸಾವಿರ ಬರ್ಬೇಕು ನಮಗೆ.
ಬಟ್ ನೀವು ಕಾರಲ್ಲಿ ಇಷ್ಟೋ ತನಕ ಇದ್ರಲ್ಲ, ಹೆಂಗಿತ್ತು ಎಕ್ಸ್ಪೀರಿಯನ್ಸ್? ಹೆಂಗಿತ್ತು
ಎಕ್ಸ್ಪೀರಿಯನ್ಸ್ ಚೆನ್ನಾಗೇ ಇತ್ತು, ಬಟ್ ಆಚೆ ಎಕ್ಸ್ಪೀರಿಯನ್ಸ್ ಇನ್ನೂ ಚೆನ್ನಾಗಿದೆ.
ಆಚೆ ಎಕ್ಸ್ಪೀರಿಯನ್ಸ್? ಬೊಂಬಾಟಾಗಿದೆಲ್ಲ. ಇವ್ರಿಗೆ ಚಾಲೆಂಜ್ ಕೊಟ್ಬಿಟ್ಟು ನನ್ನ ಕಾಲೆಲ್ಲ ನೋವು ಬಂತು ಕೂತು.
ಆಚೆ ಕಡೆ ಫ್ರೀಡಮ್ ಚೆನ್ನಾಗಿದೆ.
ಫ್ರೀಡಮ್.
ಎಸ್,
ಇವಾಗ ಇವ್ರು ಇವ್ರು ಕೂತಿದಾರಲ್ಲ, ನಿಮಗೆ ಇಳಿಸ್ಬೇಕು ಅಂತ ಅನಿಸ್ತಾ ಇಲ್ವ ಅವ್ರನ್ನ?
I will win the challenge.
ಕಾಲಿಟ್ಟಿಲ್ಲ.
ನಾನು ಯಾವ್ದೇ ಕಾರಣಕ್ಕೂ ಕಾರಿಂದ ಆಚೆ ಬರಲ್ಲ ನಾನು.
ನಿಮ್ಮ ಪ್ರಯತ್ನ ವಿಫಲವಾಗಿದೆ, ಆದರೂ ಒಳ್ಳೆ ಪ್ರಯತ್ನ ಮಾಡಿದ್ರಿ ಇಳಿಸೋದಕ್ಕೆ. ಬಾಸ್ಗೆ ಒಬ್ಬರು ಸಿಕ್ಕಿದ್ದಾರೆ ಸಹಾಯ ಮಾಡೋಕ್ಕೆ.
ನನ್ನ ಹತ್ರ ಇನ್ನೊಂದು ಐಡಿಯಾ ಇದೆ.
ಹೇಳಿ.
ಮನೆಗೆ ಹೋಗ್ಬಿಟ್ಟು ಲಿಯೋನ ಕರ್ಕೊಂಡು ಬರ್ತೀನಿ, ರೋಷನ್ ಇಳಿಸ್ಬಿಡೋಣ.
ಫ್ರೇಮ್ ನೋಡು, ಫ್ರೇಮ್ ನೋಡು, ನಮ್ಮ ತಾಯಣೆ, ನನ್ನ ಕಾರಿಂದ ಆಚೆ ಇಳಿಯಲ್ಲ, ನಾನು ಆಚೆ ಇಳಿಯಲ್ಲ, ಆಚೆ ಇಳಿಯಲ್ಲ.
ಪ್ರಾಬ್ಲಮ್ ಇದ್ರೆ ಆಚೆ ಬಂದೇಳು.
ಇಲ್ಲ ಇಲ್ಲ, ಇಲ್ಲೇ ಮಲ್ಕೊಂಡ್ಬಿಡ್ತೀನಿ ಇವತ್ತು, ನಾನು ಆಚೆ ಬರಲ್ಲ, ನಾನು ಬರೋದಿಲ್ಲ.
ಸ್ಪೆಷಲ್ ಗೆಸ್ಟ್ ಒಬ್ರು ಬರ್ತಾ ಇದಾರೆ. ಅವ್ರನ್ನ ಏನು ಇವರಿಬ್ರು ಕೂತಿದಾರಲ್ಲ, ಚಾಲೆಂಜ್ ಮಾಡ್ತೀವಿ, ಏ ಗೆದ್ಬಿಡ್ತೀವಿ ಅಂತ. ಗೆಲ್ಲಕ್ ನಾನು ಬಿಡಲ್ಲ. ನಾನು ಯಾಕೆ ಗುರು ಹತ್ತು ಸಾವಿರ ಕಳ್ಕೊಳ್ಳಿ, ಮೆಂಟ್ಲಾ ನಾನು? ಅವ್ರಿಗೆಲ್ಲ ಒಳ್ಳೆ ಡೋಸ್ಗಳು ಕೊಟ್ಟಿದ್ದೀನಿ, ಇಳ್ಸೋಣ ಅಂತೆ. ಆ ಒಳ್ಳೆ ಮಜಾ.
ಅಬ್ಬಾ, ಸುಸ್ತಾಗೋಯ್ತು ಕೂತು ಕೂತು.
ಹಾ ತೆಗಿಯೋಣ.
ಆಲ್ಮೋಸ್ಟ್ ಸಿಕ್ಸ್ ಸೆವೆನ್ ಅವರ್ಸಿಂದ. ಏನಾದ್ರು ಏನ್ ಬ್ರೋ ಅದು? ಏನ್ ಮಾಡ್ತಿದ್ದಾರೆ?
ಮಾಮ್, ಏನ್ ಮಾಮ್?
ಅಮ್ಮ ಕಪ್ಪೆ ಗುರು, ಚಿಕ್ಕದಾಗಿ ಹಿಂಗೆ ಟಿಂಗ್ ಟಿಂಗ್ ಅಂತ ಎಗುರುತ್ತಾ ಇತ್ತು.
ಆಯ್ತು, ಇವಾಗ ಇದೇಳಿ ಅರ್ಧ ಗಂಟೆಯಿಂದ ನಿಲ್ಸಿದೀವಿ.
ತಂದು ಬಿಡೋಣ ಅನ್ಕೊಂಡೆ, ನಮಗೆ ಮೀಟ್ಲಿಲ್ಲ.
Almost one one and half an hour ಆಯ್ತು ಕಾರ್ ನಿಲ್ಸಿ. ಪ್ಲೀಸ್ ಇವ್ರನ್ನ ಇಳಿಸಿ.
ಅದು ನಿಮ್ಮಿಬ್ರಿಗೆ ಡಿಸೈಡ್ ಆಗಬೇಕು.
ನಾನು ಅಷ್ಟು ಬೇಗ ಎಲ್ಲ ಇಳಿಯೋದಿಲ್ಲ dude. It's not it's not gonna happen. Okay, I need ten thousand today.
ಏನೇ ಹೇಳ್ರಪ್ಪ, ಏನ್ ಗುರು
ಕುತ್ಕೊಳ್ಳಿ,
ಹಾ,
ಆರಾಮ?
ನಾನು ಲಿಯೋನ ಕರ್ಕೊಂಡ್ ಬರ್ತೀನಿ. ಆರ್ ಎಫ್ನ ಇಳ್ಸೋಣ ಕೆಳಗಡೆ.
ಊಟ ತಿಂದ ಗುರು?
ಅವ್ರಿಗೆ ನಾಯಿ ಅಂದ್ರೆ ಭಯನಾ?
ನಾನೇ ನಾನೇ ತಂದಲ್ಲ ಗುರು.
ಎಲ್ಲ ಇವ್ರಿಗೆ ಮೆಸೇಜ್ ಮಾಡ್ದೇನೆ ಅವನಿಗೆ.
ಓಕೆ, ಇವಾಗ ನಾನು ಮುಂದೆ ಹೆಂಗ್ ಹೋಗ್ಲಿ?
ಅವ್ನು ಇವ್ರಿಗೆ ಮೆಸೇಜ್ ಮಾಡಿ ಬರ್ತಾ ಇದೀವಿ ಅಂತ ಹೇಳು.
ಇಲ್ಲಿಂದ ಹೋಗ್ಬೇಡಿ.
ಒಳಗಿಂದ ತಗೊಳ್ಳಿ, ಇಟ್ಕೊಳ್ಳಿ.
ಸೂರಿ ಇವನ್ಗೆ, ಮೋನಿಶ್ಗೆ.
ಶೂ ಬಿಚ್ಲಾ?
ಮಾಡೋಣ, ಮೆಸೇಜ್ ಮಾಡೋಣ. ಏನಂತ ಮಾಡ್ತೀಯ? ರೆಕಾರ್ಡ್ ಆಫ್ ಮಾಡಿದ್ಯಾ?
ಆಫ್ ಮಾಡಿ
ಒಂದ್ ನಿಮಿಷ ಇಟ್ಕೊಳ್ಳಿ,
ಮತ್ತೆ ಯಾರು
ಸುಮ್ಮನೆ.
ನಾನು ಮುಂದೆ ಹೋಗ್ತಾ ಇದ್ದೀನಿ ಬ್ರೋ.
How do I turn the camera?
ನೋಡಿದ್ರೆ ಹೆಂಗೆ ನಾನು ಹತ್ಕೊಂಡ್ ಬಂದೆ ಇಲ್ಲಿಗೆ.
ಏನಕ್ಕೆ ಮುಂದೆ ಹೋಗಿದ್ ನೀನು?
ಸುಮ್ಮನೆ ಕಾಲ್ ನೋವ್ತಿತ್ತು, ಅದಕ್ಕೆ ಮುಂದೆ ಶಿಫ್ಟ್ ಆದೆ.
ಸ್ಪೆಷಲ್ ಗೆಸ್ಟ್ ಅಂತ ಹೇಳಿದ್ನಲ್ಲ, ಅದೇ ಒಂದು ಸರಿ. ಗೈಸ್, ಸ್ಪೆಷಲ್ ಗೆಸ್ಟ್ ಬರ್ತಾ ಇದ್ದಾರೆ, ಮಿಸ್ಟರ್ ಲಿಯೋ. ಒಳ್ಳೆ ಮಜಾ ಇದೆ ಗುರು ಇವಾಗ.
ಹಾಯ್ ಹಾಯ್
ಇದು ಮೋಸ, ಇದು ಐ ಮೋಸ, ಇದು ನೀನು ಕರ್ಕೊಂಡ್ ಬಂದೆ ನೀನು
ಹಾಯ್ ತಗ್ಗಿ.
F R F finally
ನೀನು ಮೋಸ I this is ಮೋಸ ಐ. ನೀನೇ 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 ಪ್ಲಾನ್ ಮಾಡಿರೋದು ಇದು.
R F ಅವರು
This your plan.
R F ಅವರು ಸೋತೋಗಿದ್ದಾರೆ ಗಾಯ್ಸ್, ಚಾಲೆಂಜ್ನ ಸೋತಿದ್ದಾರೆ.
I ಮೋಸ, ಐ ಇದು ಮೋಸ ಗುರು, ಇದು ಏನಕ್ಕೆ ಕರ್ಕೊಂಡ್ ಬರ್ಬೇಕಿತ್ತು?
Everything is fair in love and challenge brother, everything is fair.
I this is this is this is this is cheating guys, this is cheating I this is cheating dude.
ನಾನೇನು ಮಾಡೋಕ್ಕಾಗಲ್ಲ ಗುರು.
ನಾನು ಇಳಿತಿದ್ದೀನಿ finally. Oh my God, finally after so many hours finally I got down. Leo, because of you I won, you know. Thank you so much, thank you so much.
Ma'am ಗಂಟೆಗೆ ಬರಬಾರ್ದು, ಒಂದ್ ಗಂಟೆ ಅಲ್ಲ ಎರಡು ಗಂಟೆ ಆಗಿರ್ಲಿ. ಮಾ ಆರ್ಮಿ ತರ ಕಾಪಾಡ್ತೀರಿ. ಮ್ಯಾಮ್ಗೆ ಯಾವ ಹುಡುಗರು ಕಣ್ ದೃಷ್ಟಿನೇ ಬೀಳ್ಬಾರ್ದು, ಮ್ಯಾಮ್ಗೆ ಯಾವ ಹುಡುಗರು ಕಣ್ ದೃಷ್ಟಿನೇ ಬೀಳ್ಬಾರ್ದು. ಮಾ ಅಮ್ಕೊ ಡುಮ್ಕೊ ಅಮ್ಮ ಡುಮ್ಮ ಡಿಂಡಕ್ ಟಕ್ ಡಿಂಡಕ್ ಡಿಂಡಕ್.
ಎಫ್ ಅವರು ಆರ್ ಎಫ್ ಅವರೇ, ಏನು ಅನಿಸ್ತಾ ಇದೆ ನಿಮ್ಮ ಅನಿಸಿಕೆ ಏನು?
This is cheating, this is ಮೋಸ. ಇದು ನಾನು ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ. ಇದು ನಾ ಇದು ಲಿಯೋನ ಕರ್ಕೊಂಡ್ಬಂದ್ರೆ ದೊಡ್ಡ ಮಿಸ್ ಇದು ಮಾಡಂಗಿರ್ಲಿಲ್ಲ. ನಾಯಿ ಕರ್ಕೊಂಬಂದು ಪರ್ಚ್ಬಿಟ್ಟಿತ್ತು ನನ್ಗಿಲ್ಲಿ.
ನಿಮಗೆ ಕಚ್ಬಿಟ್ಟಿತ್ತ ನಾಯಿ ಒಂದ್ಸರಿ?
ಸಿ ಅದೆಲ್ಲ ನೋಡಿ, ನಾನು ರೂಲಲ್ಲಿ ಹೇಳಿದ್ದು ಏನು ಬೇಕಾದ್ರೂ ಮಾಡ್ಬೋದು ಅಂತ.
ಏ ಇಲ್ಲ ಗುರು.
ಓ ಬ್ರೋ,
ಇವತ್ತಿನ ಎಂ ವಿ ಪಿ ಲಿಯೋ ಅವರು.
ಹೇಳ್ದಂಗೆ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ನಿಮ್ಗೆ. Match fixing.
ಅಣ್ಣ ಹಿಂದೆ ಬರ್ಬೇಡ, ಗುತ್ಕೊಂಡು ಹೋಗ್ಬಿಡ್ತೀನಿ ನಾನು.
ಬನ್ನಿ ಬನ್ನಿ, ಕುತ್ಕೊಳ್ಳ.
ಹೌದಾ? ಸೊ ಚಾಲೆಂಜ್ ಕಂಪ್ಲೀಟ್ ಆಗಿದೆ. ಕ್ಯಾಂಡಿ ಅವ್ರಿಗೆ ಹತ್ತು ಸಾವಿರ. ಏನು ಅನಿಸ್ತದೆ winner?
I am so excited, I am so happy. ಕೊನೆಗೂ ಹೆಂಗೋ ಒಂದು ಇವ್ರು ನಿಲ್ಸಿದ್ವಿ. ನಾನಿನ್ನೂ ಇವತ್ತು ರಾತ್ರಿ ಫುಲ್ ಇಲ್ಲೇ ಇರೋದು ಅನ್ಕೊಂಡೆ.
ಇಲ್ಲ, ಆ್ಯಕ್ಚುಲಿ
ಆಲ್ಮೋಸ್ಟ್ ಮಿಡ್ ನೈಟ್ ಅಲ್ಲಿ ಎಂಡ್ ಆಯ್ತು.
ಒಂದು ನಿಮಿಷ ಇರಿ.
ಒಳಗೆ ಸ್ಕೀಮು ಹಾಕ್ತಾರೋ, ಒಂದೇ ತಟ್ಟೆಲ್ ಅನ್ನ ತಿಂದು ಮಾಮ ಯಾಕ್ಬಿಟ್ರು.
ಇವ್ರು ಎಂ ವಿ ಪಿ ಅವ್ರು ಆ ಕಡೆನವ್ರೆ. Leo
It was part of the plan.
ಹೆಂಗೆ
ಏ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ನಿಮ್ಗೆ, Five thousand.
Done. Fifty percent ಬರ್ಬೇಕಿಲ್ಲಿ.
ಹಾ,
ಫಸ್ಟ್ ಹತ್ತು ಸಾವಿರ ಬರುತ್ತಾ ನೋಡ್ಕೊಳ್ಳಿ.
ಐಸ್ ನಮ್ಮ ಅಮ್ಮನೂ ಕಾಲ್ ಮಾಡ್ರು, ನಾನು ಫೋನ್ ಎತ್ತಿಲ್ಲ. ನಮ್ಮ ಅಮ್ಮ ಅನ್ಕೊಂತಿರ್ತಾರೆ ಎಲ್ಲೋದ ನನ್ನ ಮಗ ಹಾಳಾಗಿ.
ಓ ಹಂಗಲ್ಲ, ಅದು ಮಧ್ಯಾಹ್ನ ಊಟ ಮಾಡ್ಬಿಟ್ಟು ಬಂದ್ಬಿಟ್ಟಿದ್ಯಲ್ಲ ಸೀದಾ ನೀನು, ಪಾತ್ರೆ ತೊಳೆಯೋಕೆ ಎಲ್ಲೋಗ್ಬಿಟ್ಟವ್ ನೀನು, ನಮ್ಗೆ ಸಾಕಾಗ್ಬಿಟ್ಟೈತೆ ಅಂತ.
ಹಾಂ, ಏನು ವಿಡಿಯೋದೆಲ್ಲ ಮರ್ಯಾದೆ ತೆಗಿಬೇಡವಾ ಮಚ್ಚ ನೀನು? ಮಚ್ಚ, ನೀನ್ ನನ್ನ ಮಗನೇ ಹೋಸ್ಟ್ ಆಗಿಲ್ಲ, ನಾಯಿ ಕೊಡ್ದಂಗೆ ಹೊಡಿತಿದ್ದೆ ನಿನ್ನ.
ಒಬ್ರು ಪಾತ್ರೆ ತೊಳಿತೀರಾ ನೀವು?